ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ ಮಾಡಿದ್ದೆ, ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಯಾಕೆ ಬೇಜಾರಾಯಿತು ಅಂತ ನಾನು ಆಮೇಲೆ ಹೇಳ್ತೀನಿ. ಬೆಳಿಗ್ಗೆ ಟಿಫನ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಳಿನ ಸಾಗು ಮಾಡಿದ್ದೆ, ಅದ್ರ ಜೊತೆ ಸ್ವಲ್ಪ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಮಾಡ್ಕೊಳ್ತೀನಿ. ಹೊಟ್ಟೆ ತುಂಬ ಹಸಿತಾ ಇದೆ, ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ಅದಕ್ಕೆ ಟಿಫನ್ ಮಾಡ್ಕೊಳ್ಬೇಕು. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು ಕೂಡ. ನನಗಂತೂ ನಿನ್ನೆ ಅಂತೂ ತುಂಬ ಬೇಜಾರಾಗೋಯ್ತು ನಿಜವಾಗ್ಲೂ, ಸೀರಿಯಸ್ಲಿ. ನಾನು ನಿಜವಾಗ್ಲೂ ನೈಟ್ ಮಲಗುವಾಗ ಸಖತ್ತು ಬೇಜಾರಿಂದನೇ ಮಲಗಿದ್ದೀನಿ, ಅಷ್ಟು ಬೇಜಾರಾಗ್ಬಿಡ್ತು ನನಗೆ. ಅದೇನಕ್ಕೆ ಹಿಂಗಾಯ್ತು ಅಂತಲೇ ಗೊತ್ತಾಗಲಿಲ್ಲ. ಅದೇನು ಅಂತೇಳಿ ನಾನು ಆಮೇಲೆ ಹೇಳ್ತೀನಿ, ರೀಸನ್ ಏನು, ಯಾಕೆ ಬೇಜಾರಾಯಿತು, ಹಾಗೆ ಹೇಗಾಯಿತು ಅಂತೇಳಿ ನಾನು ಆಮೇಲೆ ಹೇಳ್ತೀನಿ. ಈಗ ಸದ್ಯಕ್ಕೆ ತಿಂಡಿ ಮಾಡಿಕೊಂಡು ತಿನ್ನಬೇಕು. ಹೊಟ್ಟೆ ತುಂಬ ಹಸಿತಿದೆ, ತಡ್ಕೊಳಕ್ಕಾಗ್ತಿಲ್ಲ ಹೊಟ್ಟೆ ಹಸಿವಿಗೆ. ಹೋಗ್ಬಿಟ್ಟು ಸ್ವಲ್ಪ ಚಪಾತಿ ಮಾಡಿಕೊಂಡು ತಿನ್ನಬೇಕು. ನಾನಿವಾಗ ಮೈದಾ ಹಿಟ್ಟಿನ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಮೈದಾ ಹಿಟ್ಟು. ನಮ್ಮ ಅತ್ತಿಗೆ ಮಾಡ್ಕೊಡೋರು ಮೈದಾ ಹಿಟ್ಟಿನ ಚಪಾತಿನ, ಸಖತ್ತಾಗಿರುತ್ತೆ ಮೈದಾದಲ್ಲಿ. ನೀವು ಕೂಡ ಒಂದು ಟೈಮು ಮಾಡಿಕೊಂಡು ಟೇಸ್ಟ್ನ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ಒಂಥರ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ. ಯಾಕೋ ನನಗೆ ಇವತ್ತು ಗೋಧಿ ಹಿಟ್ಟಲ್ಲಿ ಬೇಡ, ಮೈದಾ ಹಿಟ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಮೈದಾ ಹಿಟ್ಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟೆಲ್ಲ ಆಗಲೇ ನಾನು ಕಲಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಚೆನ್ನಾಗಿ ನೆಂದ್ಬಿಟ್ಟಿದೆ ನೋಡಿ, ಚೆನ್ನಾಗಿ ನೆಂದ್ಬಿಟ್ಟಿದೆ. ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿನ್ನಬೇಕು. ಮೈದಾ ಎಲ್ಲ ತಿನ್ನಬಾರ್ದು ಅಂತಾರೆ, ಏನೂ ಮಾಡೋಕ್ಕಾಗಲ್ಲ. ಅಪರೂಪಕ್ಕೆ ತಿಂದರೆ ಏನೂ ಆಗಲ್ಲ, ನಾವೇನು ದಿನ ತಿನ್ನಲ್ವಲ್ಲ. ಹಾಗಾಗಿ ಮೈದಾ ಹಿಟ್ಟಿನ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೇ ಹಿಟ್ಟನ್ನು ಕಲಸಿಟ್ಬಿಟ್ಟಿದ್ದೆ, ಯಾಕಂದರೆ ಹಿಟ್ಟು ಚೆನ್ನಾಗಿ ನೆನೀಲಿ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ತೆಳು ಕಲಿಸ್ಕೊಂಡ್ಬಿಟ್ಟಿದ್ದೆ. ನೀವೇನಾದರೂ ಮೈದಾ ಹಿಟ್ಟು ಚಪಾತಿ ಮಾಡ್ಕೊಳ್ಳೋ ಹಾಗಿದ್ದರೆ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ಅದು ನೆಂದಿದ ತಕ್ಷಣ ಅದು ತೆಳ್ಳಗಾಗ್ತಾ ಬರುತ್ತೆ, ಹಾಗಾಗಿ ಗಟ್ಟಿ ಕಲಿಸ್ಕೊಳ್ಳಿ. ಇದು ಗೋಧಿ ಹಿಟ್ಟು ಥರ ಅಲ್ಲ, ಯಾಕೆಂದರೆ ಬೇಗ ಲಟ್ಸೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆಂದರೆ ಗೋಧಿ ಹಿಟ್ಟು ನಾವು ಲಟ್ಟಿಸ್ತಾ ಲಟ್ಟಿಸ್ತಾ ಬೇಗ ಎಕ್ಸ್ಪೆಂಡ್ ಆಗಿ ಸ್ವಲ್ಪ ಇದಾಗುತ್ತೆ. ಇದು ಆ ಥರ ಅಲ್ಲ, ಸ್ವಲ್ಪ ರಬ್ಬರ್ ಬರುತ್ತಲ್ಲ ಆ ಥರ ಅನಿಸುತ್ತೆ. ನಾವು ಲಟ್ಟಿಸ್ತಾ ಇದ್ದಂಗೆ ಸ್ವಲ್ಪ ಅದು ಹತ್ತತ್ರ ಇದಾಗುತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಅದು ನೆನಿತಾ ನೆನಿತಾ ತೆಳ್ಳಗಾಗುತ್ತಲ್ಲ, ಆವಾಗ ನಿಮಗೆ ಈಸಿ ಆಗುತ್ತೆ. ನಾನು ಒಬ್ಬಳೇ ಇರೋದ್ರಿಂದ ನಾನು ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಎಲ್ಲರೂ ಇದ್ದರೆ ನಾನು ಜಾಸ್ತಿ ಮಾಡ್ತಾಯಿದ್ದೆ. ಒಬ್ಬಳೇ ಇದ್ದೀನಲ್ವ, ನನಗೊಂದು 3ರಿಂದ 4 ಚಪಾತಿ ಆದರೆ ಸಾಕು, ಅದನ್ನೇ ತಿನ್ನೋದು ಹೆಚ್ಚು ನಾನು. ಅಂದರೆ ಈಗಲೂ ಮತ್ತು ಮಧ್ಯಾಹ್ನಕ್ಕೂ ನಾನು ಇಟ್ಕೊಂಡ್ಬಿಡ್ತೀನಿ ಊಟಕ್ಕೆ. ಹಾಗಾಗಿ ಒಂದೇ ಸಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ನೋಡಿ, ಇಷ್ಟಾದರೆ ಸಾಕು ತೆಳ್ಳಗೆ. ತುಂಬ ದಪ್ಪ ಇದ್ದರೆ ಬೇಯಲ್ಲ, ನೋಡಿಬಿಟ್ಟು ತೆಳ್ಳಗೆ ಮಾಡ್ಕೊಳ್ಬೇಕು. ನೋಡಿ, ನಾನು ಎಷ್ಟು ತೆಳ್ಳಗೆ ಲಟ್ಸ್ಕೊಂಡಿದ್ದೀರಲ್ಲ, ಈ ಥರ ಇದ್ದರೆ ಸಾಕಾಗುತ್ತೆ. ಈಗ ನಾನು ಲಟ್ಸ್ಕೊಂಡಿದ್ದಾಯ್ತಲ್ಲ, ಈಗ ನಾನು ಅದನ್ನ ಎಣ್ಣೆ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ ಚಪಾತಿನ.
ನಿಮಗೂ ಏನಾದರೂ ಚಪಾತಿ ರೆಸಿಪಿ ಬೇಕು ಅಂತಂದರೆ ರೆಸಿಪಿ ಅಂತ ಕಮೆಂಟ್ ಮಾಡಿ, ಇಲ್ಲ ನನಗೆ ಕಮೆಂಟ್ ಮಾಡಿದ್ರೆ ಸಾಕು, ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಯಾಕೆಂದರೆ ಆಲ್ಮೋಸ್ಟ್ ಯಾರೂ ಮೈದಾದಲ್ಲಿ ಇಷ್ಟು ಇಷ್ಟಪಡಲ್ಲ ಅಂದ್ಕೊಳ್ತೀನಿ. ಕೆಲವರು ತಿಂತಾರೆ, ಇನ್ನು ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಈ ರೆಸಿಪಿನ ಶೇರ್ ಮಾಡಿಲ್ಲ. ಆಕಸ್ಮಿಕ ನಿಮಗೆ ಬೇಕು ಅಂತಂದರೆ ಮಾತ್ರ ರೆಸಿಪಿನ ಶೇರ್ ಮಾಡ್ತೀನಿ. ನಾನೊಂದು 3 ಚಪಾತಿ ಇಲ್ಲ 4 ಮಾಡ್ಕೊಂಡಿದ್ದೆ, 3ರಿಂದ 4. ಆ ಚಪಾತಿ ಎಲ್ಲ ಸ್ವಲ್ಪ ಬೇಯಿಸ್ಕೊಂಡು ಈ ಊಟಕ್ಕೆ ಬಡಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಕಾಳಿನ ಗ್ರೇವಿ ಮಾಡಿದರೆ ಗ್ರೇವಿ ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ನೆಕ್ಸ್ಟು ಯಾವುದಾದ್ರು ವೀಡಿಯೋದಲ್ಲಿ ಈ ರೆಸಿಪಿನ ಶೇರ್ ಮಾಡ್ತೀನಿ. ನಾನು ಇವೆರಡನ್ನೇ ಇವತ್ತು ತಿಂತಿರೋದು, ಇನ್ನೇನೂ ಇಲ್ಲ.
ಚಪಾತಿ ಎಲ್ಲ ರೆಡಿ ಆಯಿತು, ಊಟ ಮಾಡಬೇಕಷ್ಟೇ ಈಗ. ಮೈದಾ ನನಗೆ ಇಷ್ಟ, ನಿಮ್ಗೇನಾರ ಇಷ್ಟ ಆಗಲ್ಲ ಅಂದರೆ ಗೋಧಿ ಹಿಟ್ಟಲ್ಲೇ ಮಾಡ್ಕೊಳ್ಬೋದು. ನನಗೆ ಯಾಕೋ ಮೈದಾ ಚಪಾತಿ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಡ್ರೆಸ್ಸಸ್ನೆಲ್ಲ ತರಿಸಿದ್ದೆ, ಅದನ್ನು ಕೂಡ ನಾನು ಲಿಂಕ್ ಬೇಕು ಅಂತಂದರೆ ಹಾಕ್ತೀನಿ. ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಹಾಕ್ತೀನಿ. ನಾನು ಜೀನ್ಸ್ ಮೇಲೆ ಒಂದು ಶರ್ಟ್ ತರಿಸಿದ್ದೆ. ನಾನು ಆಗಲೇ ಹೇಳಿದ್ನಲ್ಲ ಬೆಳಗ್ಗೆನೆ ತುಂಬ ಬೇಜಾರಾಯಿತು ಅಂತ, ಅದು ಏನಕ್ಕೆ ಅಂತ ಈಗ ಹೇಳ್ತೀನಿ. ಈ ಶರ್ಟ್ ತರಿಸ್ತಾ ಇದ್ದೆ ನಾನು ಜೀನ್ಸ್ ಮೇಲೆ, ತುಂಬ ಚೆನ್ನಾಗಿ ಬಂದಿದೆ. ಸ್ಲೀವ್ ನೋಡಿ, ಇದೊಂಥರ ಪಫ್ ಸ್ಲೀವ್ ಅಂತಾರಲ್ಲ, ಆ ಥರ ಬಂದಿದೆ. ಜೊತೆಗೆ ಕಾಲರ್ ಕೂಡ ಇದೆ. ನಾನು ಕಾಲರ್ ನೋಡ್ಬಿಟ್ಟೆ ತರಿಸ್ದೆ, ಈ ಥರ ಒಂದು ಇರಲಿ ಅಂತ, ಒಂಥರ ಡಿಫ್ರೆಂಟ್ ಆಗಿದೆ ಅಂತ. ನೋಡಿ, ಬಟ್ಟೆನೂ ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. ನಿಮಗೇನಾದರೂ ಈ ಶರ್ಟ್ ಲಿಂಕ್ ಬೇಕು ಅಂತಂದರೆ ನನಗೆ ಶರ್ಟ್ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ ನಿಮಗೆ. ತುಂಬ ಕಡಿಮೆ ರೇಟಿಗೆ ಸಿಗ್ತಾ ಇದೆ ನೋಡಿ, ಶರ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಇನ್ನೊಂದು ನೈಟ್ ಡ್ರೆಸ್ ತರಿಸಿದ್ದೆ ನಾನು, ಶಾರ್ಟ್ಸು ಮತ್ತು ಶರ್ಟು, ಅಂದರೆ ಇವೆರಡು ಜೊತೆಗೆ ಇರೋದು. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಶಾರ್ಟ್ಸ್ ಇಷ್ಟು ಬರುತ್ತೆ, ಇದು ಶರ್ಟು. ಡೈಲಿ ಯೂಸಿಗೆಲ್ಲ ಚೆನ್ನಾಗಿದೆ. ಬಟ್ಟೆ ಬಂದ್ಬಿಟ್ಟು ವೆಲ್ವೆಟ್, ಇದು ವೆಲ್ವೆಟ್ ಥರ ಬರುತ್ತೆ, ಕಾಟನ್ ಅಲ್ಲ. ಕಾಟನ್ ಬೇಕು ಅಂತಂದರೆ ಇನ್ನು ನೀವು ನೋಡಿಕೊಂಡು ತೊಗೊಬೋದು, ಬಟ್ ಇದರಲ್ಲಿ ಇರೋದು ವೆಲ್ವೆಟ್ ಅಷ್ಟೇ, ಅದಕ್ಕೆ ನಾನು ವೆಲ್ವೆಟೇ ತರಿಸ್ಕೊಂಡೆ. ಇದು ತುಂಬ ಕಡಿಮೆ ರೇಟಿಗಿದೆ.
ನಿಮಗೆ ಹಾಗೆ ಪ್ರೈಸು ಮತ್ತು ಲಿಂಕ್ ಬೇಕು ಅಂತಂದರೆ ನೀವು ಕಮೆಂಟಲ್ಲಿ ಕೇಳ್ಬೋದು, ನಾನು ಹೇಳ್ತೀನಿ ಎಷ್ಟು ಅಂತೇಳಿ. ತುಂಬ ಚೆನ್ನಾಗಿದೆ, ಬಟ್ ನನಗೆ ವೇರ್ ಮಾಡಿ ತೋರ್ಸೋಕ್ಕಾಗಲ್ಲ, ಹಾಗೆ ಬಂದಿತ್ತಲ್ಲ. ನಾನು ನಿನ್ನೆ ವ್ಲಾಗಲ್ಲೂ ಕೂಡ ನಾನು ತೋರಿಸಿದ್ದೆ, ಬಟ್ ಆ ವ್ಲಾಗು ಡಿಲೀಟ್ ಆಗಿಬಿಟ್ಟಿದೆ. ಹೇಗೆ ಅಂತಂದರೆ, ನಿನ್ನೆ ನಾನು ಡ್ರೆಸ್ಸಸ್ ತರಿಸಿದ್ನಲ್ಲ, ಅದರ ಲಿಂಕ್ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಹಾಗೆ ಡ್ರೆಸ್ಸಿಂದ ಏನಪ್ಪ ಅಂದರೆ, ಒಂದು ಬ್ರೌನ್ ಕಲರ್ ಶೇಡಿಂದು, ಇನ್ನೊಂದು ಒಂಥರ ರೆಡ್ಡಿಶ್, ಒಂಥರ ಡಾರ್ಕ್ ರೆಡ್ ಥರ ಬರುತ್ತೆ. ಅದು ನಿನ್ನೆ ಏನಕ್ಕೆ ಥರ ಆಯಿತು ಅಂತ ಹೇಳಿದ್ರೆ, ನನಗೆ ವಿಡಿಯೋ ಎಲ್ಲ ಮಾಡಿಬಿಟ್ಟು, ಅಂದರೆ ವ್ಲಾಗೆಲ್ಲ ಮಾಡಿಬಿಟ್ಟು ಸಂಜೆ ಎಡಿಟಿಗೆ ಅಂತೇಳಿ ಇದು ಮಾಡೋಕೆ ಹೋಗುವಾಗ ಫುಲ್ ಸ್ಟೋರೇಜ್ ಫುಲ್ ಆಗಿತ್ತು. ಹಾಗಾಗಿ ಸ್ಟೋರೇಜ್ ಡಿಲೀಟ್ ಮಾಡೋಣ ಅಂತೇಳಿ ನಮ್ಮ ತಮ್ಮನಿಗೆ ಫೋಟೋಸು ಹಾಗೆ ವೀಡಿಯೋಸ್ ಎಲ್ಲ ಕಳಿಸ್ತಾ ಇದ್ದೆ. ಕಳಿಸಾದ್ಮೇಲೆ ನಾನು ನನ್ನ ಫೋನಲ್ಲಿ ಸ್ಟೋರೇಜ್ ಇತ್ತಲ್ಲ, ಅದಕ್ಕೆಲ್ಲ ಡಿಲೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಲೀಟಲ್ಲಿ ಎರಡು ಆಪ್ಷನ್ ಇರುತ್ತೆ, ನಾನು ಮರೆತ್ಬಿಟ್ಟು ಡಿಲೀಟ್ ಫಸ್ಟ್ನೇ ಆಪ್ಷನ್ನೇ ಹೋಗ್ಬಿಟ್ಟಿದ್ದೀನಿ. ಅದು ಫುಲ್ಲು ರೀಸೆಂಟ್ಲಿ ಡಿಲೀಟು ಮಾಡಿಬಿಟ್ಟಿದ್ದೆ ನಾನು ಆಲ್ರೆಡಿ. ಅವನಿಗೆ ಫೋಟೋ ಸೆಂಡ್ ಆಗಿದೆ, ವೀಡಿಯೋ ಸೆಂಡ್ ಆಗಿದೆ ಅಂತೇಳಿ ಫೋಟೋನೂ ಸೆಂಡ್ ಆಗಿಲ್ಲ, ವೀಡಿಯೋಸು ಸೆಂಡ್ ಆಗಿಲ್ಲ. ನಿನ್ನೆ ಬೆಳಗ್ಗೆಯಿಂದನೂ ಫುಲ್ಲು ವ್ಲಾಗೆಲ್ಲ ಹೋಯ್ತು ಅಂತಲೇ ಹೇಳ್ಬೋದು. ಆ ಡ್ರೆಸ್ಸಸ್ಸು ಕೂಡ ಅದನ್ನೇ ನಾನು ನಿನ್ನೆನೇ ತರಿಸಿದ್ದು, ನಿನ್ನೆನೇ ಓಪನ್ ಮಾಡಿ ನಾನು ತರಿಸಿದ್ದು, ನಿನ್ನೆ ಓಪನ್ ಮಾಡಿಬಿಟ್ಟು ನಾನು ನಿಮಗೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋನ ಮಾಡ್ಕೊಂಡಿದ್ದೆ. ಬಟ್ ಅದೇ ಅದು ವಿಡಿಯೋ ಹೋಯ್ತಲ್ಲ, ಹಾಗಾಗಿ ಮೊದಲೇ ಓಪನ್ ಮಾಡಿ ನಾನು ನೋಡಿ ಆವಾಗಲೇ ತೋರಿಸಿದ್ದು ನಿನ್ನೆನೇ. ಬಟ್ ಅದನ್ನ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಈಗ ಇವತ್ತು ಮತ್ತೆ ನಾನು ಅದೇ ಥರದ ವೀಡಿಯೋ ಮಾಡಿ ನಾನು ನಿಮಗೆ ಹಾಕಿರೋದು. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಜೀನ್ಸ್ಗೆ ಮ್ಯಾಚ್ ಆಗೋ ಥರ ಶರ್ಟ್ ಇದೆ ಅಲ್ವಾ, ಹಾಗೆ ತುಂಬ ಕಡಿಮೆ ರೇಟಿಗೆ ಸಿಕ್ಕಿದೆ ನನಗೆ. ನೈಟ್ ಡ್ರೆಸ್ ಇರೋದೆಲ್ಲ ಬರೀ 250 ಅದು. ನೀವು ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಶರ್ಟು ಕೂಡ 285 ಏನೋ ಆಯ್ತದು ಜೀನ್ಸ್ ಮೇಲಿರೋದು, ಅದನ್ನು ಕೂಡ ನಾನು ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ಹಾಗಾಗಿ ನಿನ್ನೆ ತುಂಬ ಬೇಜಾರಾಯಿತು, ಇದಕ್ಕೇ ಹೇಳಿದ್ದು ನನಗೆ ನಿನ್ನೆ ತುಂಬ ಬೇಜಾರಾಯಿತು ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಹಂಗೆ ಆಗುತ್ತೆ. ನಿನ್ನೆ ವ್ಲಾಗ್ ಮಾಡಬೇಕಾದ್ರೂ ಕೂಡ ಮಿಕ್ಸಿ ಹಾಕುವಾಗ ಮಿಕ್ಸಿನೇ ಡಮ್ ಅಂದ್ಬಿಡ್ತು. ಯಾಕೋ ನಿನ್ನೆ ನನ್ನ ಗ್ರಾಚಾರಣೆ ಸರಿ ಇರಲಿಲ್ಲ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಬೆಳಗ್ಗೆಯಿಂದ ನಾವು ಎಷ್ಟು ಎಫರ್ಟ್ ಹಾಕಿ ವೀಡಿಯೋಸ್ ಮಾಡಿರ್ತೀವಿ, ಬಟ್ ಅದು ಏನಕ್ಕೆ ಹಂಗಾಗುತ್ತೆ ಅಂತಲೇ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಿತ್ತು. ನಾನು ಹೆಂಗೋ ಬೆಳಗ್ಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆಲ್ಲ, ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ಎಲೆಕೋಸು ಅಂತಾರಲ್ಲ, ಅದ್ರ ಪಲ್ಯ ಮಾಡ್ತಾಯಿದ್ದೀನಿ. ಎಲೆಕೋಸಿನ ಪಲ್ಯ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಟ್ರೈ ಮಾಡಿ ನೋಡಿಬಿಟ್ಟು ಟೇಸ್ಟ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಮೊದಲಿಗೆ ಈಗ ನಾನು ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ತೀನಿ. ಅದೊಂದು ಸ್ವಲ್ಪ ನೀರು, ಬಿಸಿ ನೀರು ಹಾಕ್ತೀವಲ್ಲ, ಸ್ವಲ್ಪ ಆರ್ಕೊಳ್ಬೇಕು. ಹಾಗಾಗಿ ಅಕ್ಕಿ ಹಿಟ್ಟನ್ನ ಕಲಸಿರ್ತೀನಿ. ಈಗ ನಾನು ಅದನ್ನ ಮಾಡಿಟ್ಟರೆ ಅದು ಆರ್ಕೊಳ್ಳುತ್ತಲ್ಲ ಸ್ವಲ್ಪ, ಆವಾಗ ಸರಿಯಾಗುತ್ತೆ. ಅಮ್ಮ ಸ್ವಲ್ಪ ಕೋಸೆಲ್ಲ ಹೆಚ್ಕೊಡ್ತಾ ಇದ್ದಾರೆ. ಟೈಮ್ ಆಗಿಬಿಟ್ಟಿದೆ.
ನಾನು ರೊಟ್ಟಿಗೆ ಅಕ್ಕಿ ಹಿಟ್ಟನ್ನ ಕಲಸಿ ರೆಡಿ ಮಾಡಿಟ್ಕೊಳ್ತೀನಿ. ಯಾಕೆಂದರೆ ಬಿಸಿ ಇರುತ್ತಲ್ಲ, ಸ್ವಲ್ಪ ಆರ್ಕೊಳ್ಳೋಷ್ಟೊತ್ತಿಗೆ ಪಲ್ಯನಾರ ಮಾಡ್ಕೊಳ್ಬೋದು ಅಂತ. ಬಿಸಿ ಬಿಸಿ ತಟ್ಟಿದ್ರೆ ಅದು ಒಡ್ಕೊಂಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ಉಂಡೆ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ, ಒಳ್ಳೆ ಬಿಳಿ ಮುದ್ದೆ ಥರ ಕಾಣ್ತಾ ಇದೆಯಲ್ಲ. ಆ ಥರ ರೆಡಿ ಮಾಡಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ ನೀಟಾಗಿ ರೌಂಡಾಗಿ ರೋಲ್ ಥರ ಮಾಡಿಬಿಟ್ಟು ಅದನ್ನ ಸೈಡಿಗೆ ಇಟ್ಬಿಡ್ತೀವಿ ನಾವು. ನೀವು ಯಾವ ಥರ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ಅಕ್ಕಿ ರೊಟ್ಟಿನ. ಅದಾದಮೇಲೆ ನಾನು ಪಲ್ಯಗೆ ಒಂದು ಬಾಂಡೀಲಿ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದಿದ್ಮೇಲೆ ಹಾಕಬೇಕು, ಅದು ಚಟಪಟ ಅನ್ನಬೇಕು ಹಾಕಿದ ತಕ್ಷಣ. ಆ ಥರ ಎಣ್ಣೆ ಕಾದಿದ್ಮೇಲೆ ಹಾಕ್ಕೊಳ್ಳಿ. ಸಾಸಿವೆ ಜೀರಿಗೆ ಎಲ್ಲ ಹಾಕಿದ್ಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಒಂದು 3 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ ಮೀಡಿಯಮಾಗಿ. ಹಾಗೆ 2 ಈರುಳ್ಳಿನ ನಾನು ಸ್ಲೈಸಾಗಿ ತೆಳ್ಳಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ 2 ಈರುಳ್ಳಿ ಹಾಕ್ಕೊಂಡಿದ್ದೆ. ನೀವೇನಾದರೂ ಜಾಸ್ತಿ ಮಾಡ್ತಾಯಿದ್ದೀರಾ 1-1.5 kg ಕೋಸಲ್ಲಿ ಅಂತಂದರೆ ನೀವು ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಆಯಿಲ್ನ ಇನ್ನೂ ಚೂರು ಆ್ಯಡ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು kg ಕೋಸಲ್ಲಿ ಮಾಡ್ತಿರೋದು, ಹಾಗಾಗಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಬೇಯಬೇಕು, ಆವಾಗ ನಾವು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಈಗ ಹಾಕ್ಕೊಳ್ತೀನಿ. ಮೊದಲೇ ಹಾಕಿದ್ರೆ ಸೀದೋಗ್ಬಿಡುತ್ತೆ, ಅದಕ್ಕೆ ಈಗಲೇ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಒಂದು ನಿಮಿಷ ಆದಮೇಲೆ ನೀವು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ನಿಮಗೆ ಇಷ್ಟ ಆಗಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಅದು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ ಹಾಕಿದ್ದೀನಿ. ತುಂಬ ಒಳ್ಳೇದಲ್ವ ಕಣ್ಣಿಗೆ, ಹಾಗಾಗಿ ಅದನ್ನೂ ಕೂಡ ಹಾಕಿದ್ದೀನಿ. ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಈರುಳ್ಳಿ ಸಾಫ್ಟಾಗಿ ಬೇಯಬೇಕು. ಅಲ್ಲಿ ತನಕ ನಾವು ಎಣ್ಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಬೇಕಾಗುತ್ತೆ. ಹಾಗಂತ ಸ್ವಲ್ಪ ಈರುಳ್ಳಿ ಗೋಲ್ಡನ್ ಕಲರು ಬ್ರೌನ್ ಆಗಬಾರ್ದು, ಮೀಡಿಯಮಾಗಿ ಬೇಯಬೇಕು. ಯಾಕೆ ಅಂದರೆ ಇದು ನಾವು ಒಗ್ಗರಣೆ ಥರ ಮಾಡ್ತಿರೋದಲ್ವ ಪಲ್ಯನ, ಹಾಗಾಗಿ ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ಇಷ್ಟಾದರೆ ಸಾಕು. ಈಗ ಆದಮೇಲೆ ನಾನು ಕೋಸನ್ನ ಚಿಕ್ಕದಾಗಿ ಸ್ಮಾಲ್ ಸ್ಮಾಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಒಂದು ಅರ್ಧ ಮುಕ್ಕಾಲು kg ಅಷ್ಟು ಕೋಸನ್ನ ತೊಗೊಂಡಿದ್ದೀನಿ. ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಕೊಂಡು ನೀರೆಲ್ಲ ಬಿಟ್ಕೊಂಡು ಆದಮೇಲೆ ಅದನ್ನ ನೀರೆಲ್ಲ ಸಪ್ರೇಟ್ ತೆಗೆದ್ಬಿಟ್ಟು ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಒಂದು ಹನಿ ನೀರೆಲ್ಲ ಆ ಥರ ಹಾಕ್ತಾಯಿದ್ದೀನಿ. ಕೋಸೆಲ್ಲ ಹಾಕಿದ್ಮೇಲೆ ನಾವು ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ ಅದೆಲ್ಲ ಮಿಕ್ಸ್ ಆಗಬೇಕು ಕೋಸಿಗೆ ನೀಟಾಗಿ. ಅಲ್ಲಿ ತನಕ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದೇನು ಸೀದೋಗುತ್ತೆ ಅಂಟುತ್ತೆ ಅಂತ ಏನಿರಲ್ಲ, ಯಾಕೆಂದರೆ ಕೋಸು ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ನಿಧಾನವಾಗಿ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಈ ಕೋಸು ಪಲ್ಯನ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಅಂಥ ಕಷ್ಟ ಏನಾಗಲ್ಲ. ಕೋಸು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಂತ ಅನ್ನಿಸ್ದಾಗ ನಾವು ಉಪ್ಪನ್ನ ಹಾಕ್ಕೊಳ್ಬೇಕಾಗುತ್ತೆ. ಅದು ಬೇಯ್ತಾ ಬೇಯ್ತಾ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಆಗ ಒಂದು ಸ್ವಲ್ಪ ಸ್ವಲ್ಪ 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು, 1-1.25 ಟೇಬಲ್ ಸ್ಪೂನಷ್ಟು. ನೀವು ಅಳತೆಗೆ ತಕ್ಕಂತೆ ಹಾಕ್ಕೊಳ್ಬೋದು ಕ್ವಾಂಟಿಟಿ ಮೇಲೆ. ನಾನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ಕೊಳ್ತೀನಿ. ಹಾಗೆ ಸ್ವಲ್ಪ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಹಾಕ್ಬಿಟ್ರೆ ತುಂಬ ಹಳದಿ ಆಗಿಬಿಡುತ್ತೆ, ಹಾಗಾಗಿ ನಾನು 1/4 ಟೇಬಲ್ ಸ್ಪೂನಷ್ಟು ಅಳತೆಗೆ ಹಾಕ್ತಾಯಿದ್ದೀನಿ.
ಅರಿಶಿನ ಪುಡಿ ಹಾಕಿದ್ಮೇಲೆ ನಾವು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ನೀಟಾಗಿ. ಏಕೆಂದರೆ ಕೋಸಿಗೆಲ್ಲ ನೀಟಾಗಿ ಹತ್ಕೊಳ್ಬೇಕಲ್ವ, ಹಾಗಾಗಿ ನಾವು ಮೊದಲೇ ಹಾಕಿದರೆ ಅದು ಅರಿಶಿನ ಎಣ್ಣೆ ಒಳಗಡೆ ಸ್ವಲ್ಪ ಸೀದೋಗ್ಬಿಡುತ್ತೆ, ಇಲ್ಲ ಕಲರ್ ಒಂಥರ ಡಿಫ್ರೆಂಟಾಗಿ ಬರುತ್ತೆ ಅಂತ ನಾನು ಈಗ ಹಾಕ್ಕೊಂಡಿದ್ದೀನಿ. ಅದು ಅಲ್ಲದೆ ಬೇಗ ಬೆಂದ್ಬಿಡುತ್ತೆ, ಯಾಕೆಂದರೆ ಚಿಕ್ಕ ಚಿಕ್ಕ ಪೀಸ್ ಇರುತ್ತಲ್ಲ ಅದು ಬೆಂದ್ಬಿಟ್ಟು ಸ್ವಲ್ಪ ದಪ್ಪ ಇರೋ ಪೀಸ್ ಬೇಯಲ್ಲ. ಹಾಗಾಗಿ ನಾನು ಅರಿಶಿಣನ ಈಗ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಈ ಥರ ನಾವು ಕಲಿಸ್ಕೊಂಡು ಈ ಥರ ಬೇಯೋ ತನಕ ಒಂದು 75% ಬೇಯೋ ತನಕ ನೋಡ್ಕೊಳ್ಳಿ. ಅದೇ ಸ್ವಲ್ಪ ನೀರು ಬಿಟ್ಕೊಂಡ್ಬಿಡುತ್ತೆ, ನಾವು ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ನೀವು ನೋಡ್ತಿರ್ಬೋದು ನಾನು ಒಂದು ಸ್ವಲ್ಪನೂ ನೀರು ಹಾಕಿಲ್ಲ, ಹಾಗೇ ಬೇಯ್ತಾ ಇದೆ. ಅದು ಬೆಂದಾದಮೇಲೆ ಒಂದು 75% ಇಲ್ಲ 80% ಬೆಂದಮೇಲೆ ನಾನು ಸ್ವಲ್ಪ ಕಾಳನ್ನ ಬೇಯಿಸಿಟ್ಕೊಂಡಿದ್ದೆ, ಒಂದು ವಿಸಲ್ ಹೊಡ್ಸಿಟ್ಕೊಂಡಿದ್ದೆ, ಅಲಸಂದೆ ಕಾಳು ಅಂತಾರಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಇದು ಆಪ್ಷನ್ನು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ನಮಗೆ ಕಾಳೆಲ್ಲ ಇಷ್ಟಪಡ್ತಾರಲ್ವ ನಮ್ಮ ಮನೇಲಿ, ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ಬೇಳೆನೂ ಕೂಡ ಒಂದು ವಿಸಲ್ ಹೊಡೆಸಿ ಹಾಕ್ಕೊಳ್ಬೋದು. ನಾನು ಅಲಸಂದೆ ಬೇಳೆ ಮತ್ತು ಕಾಳು ಎರಡೂ ಇತ್ತು ಅಂತ ನೆನೆಸಿ ಒಂದು ವಿಸಲ್ ಕೊಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಅಲಸಂದೆ ಕಾಳು ಹಾಕ್ಕೊಂಡ್ರೂ ಕೂಡ. ಹಾಗಾಗಿ ನಾನು ಡಿಫ್ರೆಂಟಾಗಿ ಒಂದೊಂದು ಸಲ ಒಂದೊಂದು ಥರ ಕಾಳು ಹಾಕ್ತೀನಿ. ಹಾಗಾಗಿ ಈಗ ಒಂದು ಸ್ವಲ್ಪ ಕಾಳು ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಕಾಳು ಜೊತೆ ಕೋಸೆಲ್ಲ ಹೊಂದ್ಕೊಳ್ಬೇಕು. ನೀವು ನೋಡ್ಬೋದು ಅದೊಂದು 5 ನಿಮಿಷವೂ ಆಗಲ್ಲ, ಒಂದು 3 ನಿಮಿಷ ಬೇಯಿಸ್ಬಿಟ್ರೆ ಸಾಕು, ಪಲ್ಯ ರೆಡಿ ಆಯಿತು. ಅದಾದಮೇಲೆ ಸ್ವಲ್ಪ ರೊಟ್ಟಿನೂ ಕೂಡ ನಾನು ರೆಡಿ ಮಾಡಿಕೊಂಡೆ. ನೋಡಿ ರೊಟ್ಟಿ ಎಲ್ಲ ಆಗಿದೆ, ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ಬಿಸಿ ಬಿಸಿ ರೊಟ್ಟಿ ತಿಂದರೆ ಚೆಂದ, ಇದು ತಣ್ಣಗಾದರೆ ಅಷ್ಟು ಚೆನ್ನಾಗಿರಲ್ಲ. ರೊಟ್ಟಿನೂ ನಾನು ಬೇಗ ಬೇಗ ಲಟ್ಟಿಸ್ಕೊಟ್ಟಂಗೆ ಅಮ್ಮ ಬೇಗ ಬೇಯಿಸ್ಬಿಟ್ರು.
ಕೋಸು ಪಲ್ಯ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನೊಂದು ಏನಪ್ಪ ಅಂದರೆ ತುಂಬ ಕೋಸನ್ನ ಬೇಯಿಸಬೇಡಿ, ತುಂಬ ಬೇಯಿಸ್ಬಿಟ್ರೆ ಅದು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಆವಾಗ ತಿನ್ನೋಕ್ಕೆ ಟೇಸ್ಟ್ ಇರಲ್ಲ. ಇದು ಈ ಅಳತೆದಲ್ಲಿದ್ರೇ ಚೆನ್ನಾಗೆ. ನೋಡಿ ಹಿಂಗೆ ಉದುರಿಸಿದ ತಕ್ಷಣ ಅದು ಬಿಡಿ ಬಿಡಿಯಾಗಿ ಬರಬೇಕು, ನೋಡಿಕೊಂಡು ಬೇಯಿಸಿ. ಈ ಥರ ಬೇಯಿಸಿದ್ರೆ ಸಾಕು. ಇದು ಇಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು ನೋಡಿ ಈ ಪಲ್ಯನ. ತುಂಬ ರೊಟ್ಟಿಗೆ ಹಾಗೆ ಚಪಾತಿಗೆ ಇಲ್ಲ ಊಟದ ಸೈಡ್ಸಿಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಬೇಗ ಬೇಗ ಮಾಡ್ಕೊಳ್ಳಿ ಇಷ್ಟ ಆದರೆ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ. ಈ ಥರ ಎಲ್ಲ ಊಟ ಎಲ್ಲ ನೋಡಿದ್ರೆ ನಮಗೆ ಹಳ್ಳಿ ಕಡೆ ನೆನಪಾಗುತ್ತೆ. ಎಲ್ಲ ಹಳ್ಳಿ ಕಡೆ ರೊಟ್ಟಿ ಚಪಾತಿ ಎಲ್ಲದನ್ನು ಕಾಂಬಿನೇಷನ್ ಮಾಡ್ಕೊಂಡು ತಿಂತಾಯಿದ್ವಿ. ಇಲ್ಲಿ ನಮಗೆ ರೊಟ್ಟಿ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಹಾಗೆ ಇದೇನಪ್ಪ ಇಷ್ಟೊಂದು ಮಾಡಬೇಕಾ ಅಥವಾ ಟೈಮ್ ಹಿಡಿಯುತ್ತೆ ಅಂತ ಯೋಚನೆ ಮಾಡ್ತಾರೆ. ನನಗಂತೂ ಒಂದ್ಸಲ ಇತ್ತೀಚೆಗಂತೂ ನನಗೆ ಅಡುಗೆ ಮಾಡಬೇಕು ಅಂದರೆ ತುಂಬ ಇಷ್ಟ, ವೆರೈಟಿ ವೆರೈಟಿಯಾಗಿ. ನಾನು ಪಲ್ಯ ಜೊತೆ ಸ್ವಲ್ಪ ಚಟ್ನಿನೂ ಕೂಡ ಮಾಡಿದ್ದೆ, ಯಾಕೆಂದರೆ ಪಲ್ಯ ನಾನು ಗ್ರೇವಿ ಥರ ಮಾಡಿಲ್ವಲ್ಲ, ಹಾಗಾಗಿ ಸ್ವಲ್ಪ ಚಟ್ನಿನೂ ಮಾಡಿದ್ದೆ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಈಗ ಊಟ ರೆಡಿಯಾಗಿದೆ, ಊಟ ಮಾಡಬೇಕು. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪಲ್ಯ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಡ್ರೆಸ್ಸಸ್ ಲಿಂಕ್ ಬೇಕು ಅಂತಂದರೂ ಕೂಡ ಡ್ರೆಸ್ ಲಿಂಕ್ ಅಂತ ಕಮೆಂಟ್ ಮಾಡಿ. Thank you for watching.